ಇಂದು ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಶಾಸಕರು ಆದ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ವಿಧಾನ ಪರಿಷತ್ ಸದಸ್ಯರು ಆದ ಚನ್ನರಾಜು ಹಟ್ಟಿಹೊಳಿಯವರು ಬೆಳಗಾವಿ ಜಿಲ್ಲೆಯ ಬೆಳಗಾವಿ ತಾಲೂಕಿನ ಗ್ರಾಮೀಣ ಕ್ಷೇತ್ರದ ಕುಕಡಳ್ಳಿ ಗ್ರಾಮೀಣ ಬಹುದಿನಗಳ ಬೇಡಿಕೆಯಾಗಿದ್ದು, ಸರ್ಕಾರಿ ಪ್ರೌಢಶಾಲೆಯನ್ನು ಮಂಜೂರಾತಿ ಮಾಡಿಸಿ
ಆದ್ರಿ
ಕುರ್ಚಿಗಳಲ್ಲಿ ಆಸೀನರಾಗಿ ಆಗ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ.
ಎಣ ಸ್ವಲ್ಪ ಈ ಕಡೆ ಬರೋಣ, ನಮ್ದು ಫೋಟೋ ನಮ್ದು ಮೊಬೈಲ್ಗೆ ಅವಕಾಶ ಕೊಡಿ.
ಅದಲ್ಲದೆ ವಿದ್ಯಾರ್ಥಿಗಳು ಕೂಡ ಶಾಂತವಾಗಿ ಈ ಕಡೆ ವೇದಿಕೆ ಮುಂಭಾಗದಲ್ಲಿ ಬಂದು ಕೂತ್ಕೊಳ್ಬೇಕು. ಆರು ಏಳು ಎಂಟನೇ ತರಗತಿ ವಿದ್ಯಾರ್ಥಿಗಳು ಈ ಕಡೆ ಬಂದು ಕೂತ್ಕೊಳ್ಬೇಕಾಗಿ ವಿನಂತಿ.
ಸರ್, ವಿವೋ ಸಾಹೇಬ್ರೆ ಸ್ವಲ್ಪ ಅಗಲ ಮಾಡಿ.
ಯಾರು ಕೂಡ ನಿಂತ್ಕೊಳ್ಳೋಕೆ ಹೋಗ್ಬೇಡ್ರಿ. ಕುರ್ಚಿಗಳದಾವ, ಕುರ್ಚಿಗಳಲ್ಲಿ ಆಸೀನರಾಗಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇಂದು ಉನ್ನತೀಕರಿಸಿದ ಸರ್ಕಾರಿ ಪ್ರೌಢಶಾಲೆಯ ನಾಮಫಲಕವನ್ನು ಉದ್ಘಾಟನೆ ಮಾಡಿ ಗ್ರಾಮಸ್ಥರಿಂದ ಸನ್ಮಾನ ಸ್ವೀಕಾರ ಮಾಡಿ.
ಚಪ್ಪಾಳೆಯ ಮೂಲಕ ಮಾನ್ಯ ಸಚಿವರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ ಮತ್ತು ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಸರ್ವರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮಹನೀಯರೇ, ಬರುವ ನವೆಂಬರ್ ತಿಂಗಳಿನಲ್ಲಿ ಶತಮಾನೋತ್ಸವ ಪ್ರಶಸ್ತಿ ಸಿಕ್ಕಂತ ಕುಕಡೊಳ್ಳಿ ಶಾಲೆಗೆ ತಾವು ಕೊಟ್ಟಿರ್ತಕ್ಕಂಥ ಕೊಡುಗೆ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಒಂದು ಕೆಲಸ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ, ಕುಕಡೊಳ್ಳಿಯ ಜನತೆ ಸದಾ ಸಮಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸೇರಿ ಸನ್ಮಾನಿಸಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಓಕೆ ಓಕೆ,
ಸಾಧನೆ ಮಾಡಬೇಕು ಅನ್ನುವಂತಹ ಛಲ ನಾವು ಯಾರನ್ನ ನೋಡಿ ಕಲ್ಕೋಬೇಕು ಅಂತಂದ್ರ ನಮ್ಮ ಮಾನ್ಯ ಸಚಿವರನ್ನು ನೋಡ್ತೀವಿ.
ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್.
ಸೋಲೆ ಗೆಲುವಿನ ಸೋಪಾನ ಅನ್ನುವಂತಹ ಮಾತು.
ಮತದಾನ ಸರ್ವಶ್ರೇಷ್ಠ ದಾನ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಒಂದ್ ಮಾತನ್ನ ನಾನು ಹೇಳಲೇಬೇಕಾಗತ್ತೆ. ಕುಕಡೊಳ್ಳಿ ಗ್ರಾಮದಲ್ಲಿ ಯಾರೆಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮತದಾನ ಮಾಡಿದಾರೋ ಅವ್ರು ಇವತ್ತು ಹೆಮ್ಮೆಯನ್ನ ಪಡುವಂತ ಕೆಲಸ ನಾನು ಮಾಡಿ ಬಂದಿದ್ದೀನಿ.
ಇಲ್ಲಿ ಬಿಡುವಪ್ಪ.
ಯಾವತ್ತೂ ಕೂಡ ನಾನು ಅಕ್ಕಾಗ ಓಟ್ ಹಾಕಿದ್ದು ತಪ್ಪಲ್ಲ, ಅಕ್ಕನ ಆರಿಸಿ ಕಳಿಸಿದ್ದು ತಪ್ಪಲ್ಲ. ನನ್ನ ಮಕ್ಕಳ ಭವಿಷ್ಯಕ್ಕೆ, ನನ್ನ ಊರಿನ ಭವಿಷ್ಯಕ್ಕೆ, ಇಡೀ ಊರನ್ನ ಸುಧಾರಣೆ ಮಾಡೋದ್ರ ಮುಖಾಂತರ ಇವತ್ತು ಅವರ ಭವಿಷ್ಯವನ್ನ ಕಟ್ಟುವಂತ ಶಾಲೆಯನ್ನು ಕೂಡ ಅವ್ರು ಹೈಸ್ಕೂಲ್ ಮಾಡಿದ್ರು. ನಾನು ಮತ ಹಾಕಿದ್ದು ಸ್ವಾರ್ಥಕ ಆಯ್ತು ಅಂತ ಅವರೆಲ್ಲ ವಿಚಾರ ಮಾಡಿದ್ರು. ತಮ್ಮೆಲ್ಲರಿಗೂ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇಲೆಕ್ಷನ್ ದಲ್ಲಿ ತೊಂಬತ್ತು ದಿನ ರಾಜಕಾರಣ ಮಾಡ್ತೀನಿ ನಾನು. ಇಲೆಕ್ಷನ್ ನಲ್ಲಿ ಇಲೆಕ್ಷನ್ ಮುಗಿದ ಮೇಲೆ ನನ್ನ ಎದುರುಗಡೆ ಕಾಣೋದು ಬರೀ ಅಭಿವೃದ್ಧಿ ಒಂದೇ.
ಯಾವತ್ತೂ ಕೂಡ ನನ್ನ ಮನಸ್ಸಿನಲ್ಲಿ ನೀವು ನನಗೆ ಮತ ಹಾಕಿದ್ರಿ, ನೀವು ನಮ್ಗೆ ಮತ ಹಾಕ್ಲಿಲ್ಲ ಅಂತ ನಾನು ವಿಚಾರ ಮಾಡದೆ ನಾನು ಹಿಂದಿಂದ ಅಲ್ಲೇ ಬಿಟ್ಟು ಬಿಡ್ತೇನೆ, ಮುಂದೆ ಅಭಿವೃದ್ಧಿ ಕಡೆ ನಡೀತೇನೆ. ಅದಕ್ಕೋಸ್ಕರ ಇವತ್ತು ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಇಡೀ ಜಿಲ್ಲೆಯಲ್ಲಿ ಪ್ರಗತಿಯ ಪಥದಲ್ಲಿ ಸಾಗ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸರ್ಕಾರಿ ಪ್ರೌಢಶಾಲೆ ಹಾಗೂ ಚನ್ನರಾಜು ಹಟ್ಟಿಹೊಳಿ ಖಾನಾಪುರ ಕ್ಷೇತ್ರದಿಂದ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗುವ ಬಗ್ಗೆ ಮಾತನಾಡಿದರು.
ಸರ್ಕಾರಿ ಪ್ರೌಢಶಾಲೆ ಮಂಜೂರು ಮಾಡಿರ್ತಕ್ಕಂಥ ಮಾನ್ಯ ಗೌರವಾನ್ವಿತ ಶಾಸಕರು ಆಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಇದ್ರೆ. ಮೇಡಮ್ ನಮಸ್ತೆ. ವಿಶೇಷವಾಗಿ ತುಂಬಾ ಮರೀಚಿಕೆ ಆಗಿತ್ತು, ಅನಿವಾರ್ಯ ಆಗಿತ್ತು ಮೇಡಮ್. ತಾವು ವಿಶೇಷ ಮುತುವರ್ಜಿ ವಹಿಸಿ ಮಂಜೂರು ಮಾಡಿಸಿದ್ದೀರಾ.
ನೋಡಿ, ನೂರು ವರ್ಷ ಆಯ್ತು. ಈಗ ಶತಮಾನೋತ್ಸವವನ್ನ ಆಚರಣೆ ಮಾಡುವಂತ ಈ ಹಂತದಲ್ಲಿ ನನ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಜಿಲ್ಲೆಗೆ ಒಂದು ನಾಲ್ಕೈದು ನಮ್ಮ ಹೈಸ್ಕೂಲ್ಗಳಾದ್ರೆ ನನ್ನ ಕ್ಷೇತ್ರಕ್ಕೆ ನಾನು ಕುಕ್ಕರವಳ್ಳಿ ಗ್ರಾಮವನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಹೈಸ್ಕೂಲ್ ಮಾಡಿದ್ದೀನಿ. ಗ್ರಾಮಸ್ಥರ ಮಕ್ಕಳ ಬಹುದಿನದ ಬೇಡಿಕೆ, ಬಹು ವರ್ಷಗಳ ಬೇಡಿಕೆ ಇವತ್ತು ಈಡೇರಿದೆ. ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಮೇಡಮ್, ವಿಶೇಷವಾಗಿ ಇದು ಏನ್ ಹೇಳಿಕ್ ಬಯಸ್ತಾರೆ ಮೇಡಮ್ ಈ ಕಡೆ ಭಾಗದ ವಿದ್ಯಾರ್ಥಿಗಳಿಗೆ? ಏನಕ್ಕೆ ಯಾಕಪ್ಪ ಅಂದ್ರೆ ತಾವು
ಅವ್ರ ಭವಿಷ್ಯವನ್ನ ಉಜ್ವಲ ಮಾಡ್ಲಿಕ್ಕೆ ಇದೊಂದು ಅವರಿಗೆ ಕಾಣಿಕೆಯಾಗಿ ಕೊಟ್ಟಿದ್ದೇನೆ. ನಾನು ಎಂ ಎಲ್ ಎ ಆದ್ಮೇಲೆ ಶಿಕ್ಷಣಕ್ಕೆ ಬಹಳಷ್ಟು ಆದ್ಯತೆಯನ್ನು ಕೊಟ್ಟಿದ್ದೀನಿ. ನನ್ನ ಕ್ಷೇತ್ರದಲ್ಲಿ ವಿಶೇಷವಾಗಿ ಮೂರ್ನೂರ್ಕಿನ್ನ ಜಾಸ್ತಿ ಕೋಲಿಗಳ ಕಟ್ಟಡಗಳನ್ನ, ಸ್ಕೂಲ್ ಕಟ್ಟಡಗಳನ್ನ ಕಟ್ಟಿ ಬಹಳಷ್ಟು ಸ್ಮಾರ್ಟ್ ಕ್ಲಾಸ್ಗಳನ್ನ ಮಾಡಿ ವಿದ್ಯಾರ್ಥಿಗಳು ಕಲಿತ್ರೇನೆ ಅವರ ಮುಂದಿನ ಭವಿಷ್ಯ. ಸೊ ಶಿಕ್ಷಣಕ್ಕೆ ಬಹಳಷ್ಟು ಆದ್ಯತೆಯನ್ನು ಕೊಟ್ಟಿದ್ದೀನಿ. ಅವರ ಭವಿಷ್ಯ ಒಳ್ಳೇದಾಗ್ಲಿಕ್ಕೆ ಪ್ರೇರಣೆ ಮಾಡ್ತಾ ಇದ್ದೀನಿ.
ಮೇಡಮ್, ಕೊನೆ ಪ್ರಶ್ನೆ, ವಿಶೇಷವಾಗಿ ಖಾನಾಪುರದಲ್ಲಿ ಚಂದ್ರ ಶೆಟ್ಟಿಹೊಳಿ ಅವರು ಒಂದ್ ರೀತಿ ಸಾಕಷ್ಟು ಆ ಕಡೆ ರಾಜಕೀಯದಾಗಿ ತೊಡಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ತಮ್ಮ ಅಭಿಮಾನಿಗಳು ಅವರ ಅಭಿಮಾನಿಗಳು ಸಾಕಷ್ಟು ಒತ್ತಾಸೆ ಇದೆ. ಹಾಗೆ ನಿಮ್ಮ ಅಭಿಪ್ರಾಯ ಹೆಂಗೆ ಮೇಡಮ್ ಖಾನಾಪುರ ಕ್ಷೇತ್ರವನ್ನ?
ಈಗ ಸದ್ಯಕ್ಕೆ ಅವನು ಎಂ ಎಲ್ ಸಿ ಇದ್ದಾನೆ. ಒಂದು ಕ್ಷೇತ್ರಕ್ಕೆ ಸೀಮಿತ ಅಲ್ಲ, ಇಡೀ ಜಿಲ್ಲೆಯ ಒಂದು ಪ್ರತಿನಿಧಿತ್ವವನ್ನ ಮಾಡ್ತಾ ಇದ್ದಾನೆ. ಸದ್ಯಕ್ಕೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು.
ಇನ್ನು ಸರ್ಕಾರಿ ಪ್ರೌಢಶಾಲೆಯ ಮಂಜೂರಾತಿ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದ ಆರ್ ಕೆ ಆಂಜನೇಯ ಮಾತನಾಡಿದರು.
ಅಂತಾರಾಷ್ಟ್ರ ಮಟ್ಟದ ಸಾಕ್ಷರತಾ ದಿನ, ಸಾರಿ, ಪ್ರಜಾಪ್ರಭುತ್ವ ದಿನದ ಒಂದು ಈ ದಿನದ ಅಂಗವಾಗಿ ನಮ್ಮ ಶಿಕ್ಷಣವನ್ನು ಗುಣಾತ್ಮಕ ಜೊತೆಗೆ ಮಕ್ಕಳ ಒಂದು ಭವಿಷ್ಯವನ್ನು ಕಟ್ಟಲು ಒಂದು ಮುಂದಿನವಾಗಿ ವಂಚಿತವಾಗಬಾರದು. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಮತ್ತು ಯಾವುದೇ ಒಂದು ದುರ್ಬಲ ಮಕ್ಕಳಿಗೆ, ವಿಶೇಷವಾಗಿ ಅನ್ನದಾತರ ಮಕ್ಕಳಿಗೂ ಕೂಡ ಈ ಶಾಲೆಯನ್ನ ಒಂದು ಉಪಯೋಗ ಆಗಬೇಕು ಅನ್ನೋ ಹಿನ್ನೆಲೆ ಇಟ್ಕೊಂಡು ನಾವು ಒಂದು ರೂಪರೇಷೆ ಮಾಡಿಕೊಂಡು ಮುಂದಿನ ನಿರ್ಮಾಣಗಳಲ್ಲಿ ಒಂದು ಗುಣಮಟ್ಟ ಶಿಕ್ಷಣವನ್ನು ನೀಡಲು ನಾವೆಲ್ಲರೂ ಕಂಕಣಬದ್ಧರಾಗ್ತೇವೆ ಅನ್ನೋ ಹೇಳುತ್ತಾ, ನಮ್ಮ ಒಂದು ಸಹಕಾರ ಮತ್ತು ಊರಿನ ಒಂದು ಸಹಕಾರವನ್ನು ಪಡ್ಕೊಂಡು ಇಲಾಖೆಯ ಮಾರ್ಗಸೂಚಿಯಂತೆ ನಾವು ಒಂದು ಕೆಲಸ ಮಾಡ್ತೇವೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಸರ್.
ಸರ್, ಈಗ ಓಕೆ, ನಾಮಫಲಕ ಉದ್ಘಾಟನೆ ಆಯ್ತು. ಇದಕ್ಕೆ ಸಪರೇಟ್ ಬಿಲ್ಡಿಂಗ್ ಬೇಕು, ಮತ್ತೆ ವಿಶೇಷವಾಗಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಪ್ರೌಢಶಾಲೆ ಆರಂಭ ಮಾಡಬೇಕು. ಅದ್ರ ತಕ್ಕನಾಗೆ ಏನೇನು ತಾವು ಏನು ತುರ್ತು ಕ್ರಮಗಳು ಏನೇನ್ ಮಾಡ್ಕೊತಾ ಇದ್ದಾರೆ ಸರ್? ಶಿಕ್ಷಕರು ನಿಯೋಜನೆ ಮಾಡ್ಕೋಬೇಕು.
ಆ, ಶಿಕ್ಷಕರ ಈಗಾಗಲೇ ನಮ್ಮಲ್ಲಿ ಈ ಶಾಲೆಯಲ್ಲಿ ಇರ್ತಕ್ಕಂಥ ಒಳ್ಳೆ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ ಸರ್. ಆಮೇಲೆ ಅದ್ರ ಜೊತೆಗೆ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ನನಗೆ ಪ್ರೌಢಶಾಲೆ ಶಿಕ್ಷಕರನ್ನು ಕೂಡ ನಾನು ನಿಯೋಜನೆ ಮಾಡಿಕೊಂಡು, ಮತ್ತೆ ಇಲ್ಲಿ ಬೇಕಾದಂತ ನಮಗೆ ಗೆಸ್ಟ್ ಟೀಚರ್ಗಳಾಗಿರ್ಬೋದು, ಆ ಮೂಲಕ ನಾನು ಭರ್ತಿಯನ್ನು ಮಾಡಿಕೊಂಡು ಒಂದು ಶಿಕ್ಷಕ ಅವರ ಕೊರತೆಯನ್ನು ಆಗದ ಹಾಗೆ, ಒಂದು ವಿಷಯದ ಕೊರತೆ ಹಾಗೆ ನಾನು ಮಾಡ್ತೇನೆ. ಮತ್ತೆ ಈಗಾಗಲೇ ಇಲ್ಲಿ ನಿವೃತ್ತ ಶಿಕ್ಷಕರು ಕೂಡ ಇದ್ದಾರೆ, ಅವರನ್ನು ನಾವು ಸದ್ಬಳಕೆ ಮಾಡ್ಕೋತಿದ್ದೇವೆ. ಒಟ್ಟಾರೆ ಮಕ್ಕಳ ಶಿಕ್ಷಣವನ್ನ ಯಾವುದಕ್ಕೂ ಕೊರತೆ ಆಗಬಾರದು. ಮುಂದಿನ ನಿರ್ಮಾಣಗಳಲ್ಲಿ ಅವ್ರಿಗೆ ಎಸ್ ಎಸ್ ಎಲ್ ಸಿಗೂ ಕೂಡ ಒಂದು ಉತ್ತಮ ಒಂದು ಫಲಿತಾಂಶ ಜೊತೆಗೆ ನಾವು ಈಗಿರ್ತಾನೆ ಪ್ರಾರಂಭದಿಂದ ನಾವು ಮಾಡ್ತಾ ಇದ್ದೇವನ್ನ ಈ ಮೂಲಕ ಹೇಳ್ಬೋದು ಸರ್.
ತಾತ್ಕಾಲಿಕವಾಗಿ ಇನ್ನ ಕಟ್ಟಡ ಆಗೋದು ತುಂಬಾ ದಿನ ಆಗುತ್ತೆ ಸರ್, ವಿಶೇಷವಾಗಿ ಪ್ರೈವೇಟ್ ಪ್ರತ್ಯೇಕ ಕಟ್ಟಡ ಆಗೋದು. ಇಂಥ ಸಂದರ್ಭದಲ್ಲಿ ಇಲ್ಲಿ ಇಲ್ಲೇ ಇದ್ ಮಾಡ್ತಿರೋ ಮಿಡ್ಲ್ ಸ್ಕೂಲ್ ಅಲ್ಲಿ ಅಥವಾ ಸಪರೇಟ್ ಯಾವ್ದಾದ್ರು?
ಇಲ್ಲ ಇಲ್ಲ ಸರ್, ಈಗಾಗಲೇ ನಮಗೆ ಇಲ್ಲಿ ಈ ಊರಿನಲ್ಲಿ ವಿಶೇಷವಾದ ನಮಗೆ ಜ ನಿವೇಶನ ಇದೆ ಸರ್. ಲಭ್ಯವಿದ್ದಂತ ಸುಮಾರು ಎಂಟು ಎಷ್ಟು ಅರ್ಧ ಗುಂಟೆ ಅಲ್ಲ ಎಷ್ಟು ಸರ್, ಹದಿನೆಂಟು ಗುಂಟೆಯಲ್ಲಿ ಜಾಗ ಇದೆ ಸರ್. ಆ ಜಾಗವನ್ನ ನಾವು ಈಗ ಪ್ರಸ್ತಾವನೆಯನ್ನ ಮಾನ್ಯ ಜಿಲ್ಲಾ ಪಂಚಾಯತ್, ಮಾನ್ಯ ಮೇಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಶಾಸಕರಿಗೆ ನಾವು ಈ ಪ್ರಸ್ತಾವನೆಯನ್ನು ಸಲ್ಲಿಸಿ ಅದಕ್ಕೆ ಬೇಕಾದಂತ ಏನು ನೀಲನಕ್ಷೆಯನ್ನು ಬೇಕಂತ ಅವರಿಂದ ಪಡ್ಕೊಂಡು ಇಲಾಖೆಯಿಂದ ಆ ಬೇಗನೆ ಪ್ರಾರಂಭವನ್ನು ಮಾಡ್ತೇವೆ. ಯಾಕ್-
ಅಲ್ಲ, ಈಗ ತಾತ್ಕಾಲಿಕವಾಗಿ ಇಲ್ಲೇ ಇದೇ ಕಟ್ಟಡ?
ಹೌದು, ಇದೇ ಕಟ್ಟಡದಲ್ಲಿ ಮಾಡ್ತೇವೆ. ಈಗಾಗಲೇ ಕೊಠಡಿಗಳಿದಾವೆ ಇಲ್ಲಿ.
ಓಕೆ.
ಇಲ್ಲಿ ಸುಮಾರುವಾಗಿ ನಮ್ಮದು ಶೈಕ್ಷಣಿಕವಾಗಿ ಇರ್ತಕ್ಕಂಥ ಬೇರೆ ಬೇರೆ ಕೊಠಡಿಗಳು ಮಾಡ್ಕೊಂಡಿದ್ದಾರೆ. ಆ, ಅದು ಇತಿಹಾಸ ಕೊಠಡಿಗಳು ಇರ್ಬೋದು, ತಂತ್ರಜ್ಞಾನ ಕೊಠಡಿ ಇರ್ಬೋದು. ಅದರಲ್ಲಿ ನಾವು ಮಕ್ಕಳನ್ನ ನಾವು ಈಗಾಗಲೇ ಸರಿಪಡಿಸ್ಕೊಂಡು ಸರಿದೂಗಿಸ್ಕೊಂಡು ನಾವು ಕೆಲಸ ಮಾಡ್ತೇವೆ ಸರ್. ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಇವಿಷ್ಟು ಪ್ರೇಕ್ಷಕರಿಗೆ ಗೊತ್ತಾಯ್ತಲ್ಲ, ಮಾನ್ಯ ಗೌರವಾನ್ವಿತ ಬಿ ಅವರು ಆಗಿರ್ತಕ್ಕಂಥ ಆರ್ ಕೆ ಆಂಜನೇಯ ಅವರ ಅಭಿಪ್ರಾಯ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದಾವ ಹೊಸೂರ್, ಪಿಡಿಒ ಚಂದ್ರಕಾಂತ್ ದೇಶಪಾಂಡೆ, ಮಂಜು ಹುಬ್ಬಳ್ಳಿ, ಮುಖಂಡ ವಿಠಲ್ ಹೊಸೂರ್, ಅಣ್ಣಪ್ಪ ಲಕ್ಮೋಜಿ, ಸುರೇಶ ಸಕ್ರೆನಪ್ಪನವರ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಎಲ್ಲ ಸರ್ಕಾರಿ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಮಂಜೂರಾತಿಗಾಗಿ ಶ್ರಮಿಸಿದ ಹೋರಾಟಗಾರ ಮಾರುತಿ ಸರವರಿಯನ್ನು ಸನ್ಮಾನ ಮಾಡಲಾಯಿತು. Bureau report Basavaraju, Janata Times seven, Belagavi.